ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇನ್ನೂ ತುಂಬ ಗಿಡಗಳಿತ್ತು. ನಮ್ಮತ್ತೆ ವಿಳೆದೆಲೆ ಎಲ್ಲ ಹಾಕಿದ್ರು, ಸಿಕ್ಕಾಪಟ್ಟೆ ಸಕ್ಕದಾಗಿ ಬಂದಿತ್ತು. ಅದೇನೋ ವೈಟ್ ಆಗಿ ಏನೋ ಹುಳ ಥರ ಬರುತ್ತಂತೆ, ಅದು ಬಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಅಂತ ಅಂದ್ಬಿಟ್ಟು ಪಾಪ ಕಿತ್ತಾಕ್ಬಿಟ್ಟಿದ್ದಾರೆ. ಅಲ್ಲಿ ಬಿಲ್ಪತ್ರೆ ಏನಿದೆ ಅದ್ರ ಮೇಲೆ ಹರಡಿತ್ತು ತುಂಬ ಚೆನ್ನಾಗಿ. ಇಲ್ಲೊಂದು ಆ್ಯಕ್ಚುಲಿ ನೋಡ್ಬೋದು ನೀವು, ಶಂಖಪುಷ್ಪ ಹೂವು. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ ಅಂತೆ ನಮ್ಮತ್ತೆ ಹೇಳ್ತಾ ಇರ್ತಾರೆ. ಸ್ಕಿನ್ನಿಗೆ ಮತ್ತು ತಲೆನೋವಿಗೆ ತುಂಬ ಚೆನ್ನಾಗಿದೆ ಅಂತೆ. ಸೊ ಆಲ್ಮೋಸ್ಟ್ ಇಲ್ಲ ಅಂದರೆ ಪ್ರತಿದಿನ ಒಂದು 3 ಬಿಡುತ್ತೆ.
ನಮಸ್ಕಾರ, welcome back to my YouTube channel. ಇವತ್ತು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಸೊ ಶನಿವಾರ ಬಂದು ನಮ್ಮ ಮನೆ ಲಕ್ಷ್ಮೀ ವೆಂಕಟೇಶ್ವರ ದೇವರಾಗಿರೋದ್ರಿಂದ ನಾವು ಶನಿವಾರದತ್ತು ಸ್ವಲ್ಪ ಎಕ್ಸ್ಟ್ರಾ ಪೂಜೆ ಮಾಡ್ತೀವಿ. ನೀಟಾಗಿ ಮನೆ ಆಚೆ ಇರುವಂಥ ಹೊಸಲು ಮತ್ತು ದೇವ್ರ ಮನೆ ಹೊಸಲನ್ನ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ರಂಗೋಲಿನ ಯೂಸ್ ಮಾಡಲ್ಲ, ಅಕ್ಕಿ ಹಸಿಟ್ಟಿಂದನೇ ಹೊಸಲಿಗೆ ಆ ಎಲೆ ಏನು ಬರಿತೀವಿ ಅದನ್ನು ಯೂಸ್ ಮಾಡೋದು. ಹಾಗೆ ಸ್ವಲ್ಪ ಡಿಫ್ರೆಂಟ್ ಟೈಪ್ಸ್ ಡಿಸೈನ್ ಪ್ಲೇಟ್ಸ್ ತಂದಿದ್ದೆ ಡಿಸೈನ್ ಮಾಡೋಕ್ಕೆ.
ಸೊ ಕೆಲವರು ಇಲ್ಲಿ ಲೈನ್ಸು 4 ಬಿಡ್ತಾರೆ, 8 ಇರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಯಾವಾಗ್ಲೂ ಹೊಸಲು, ಮನೆ ಹೊಸಲು ಕೂಡ 6 ಲೈನ್ ಬರಬೇಕು, ಅಂದರೆ ಒಟ್ಟು ಟೋಟಲ್ 24 ಲೈನ್ ಬರಬೇಕು. ದೇವ್ರ ಮನೆಗೆ ಕೂಡ 24, ಅಂದರೆ ಇಲ್ಲಿ 6, ಇಲ್ಲಿ 6, ಮತ್ತು ಇಲ್ಲಿ 6, ಇಲ್ಲಿ 6. ಸೊ ಓವರ್ ಆಲ್ 24, 24, 2, 4, 6 ಬರುತ್ತೆ. ಸೊ 6 ಬಂದರು ಶುಕ್ರ.
ನಂಬರ್ 6 ಅಂದರೆ ಲಕ್ಷ್ಮೀ ಸಂಕೇತ. ಹಾಗಾಗಿ ನಾವು ಪ್ರತಿ ಶುಕ್ರವಾರ ಮಿಸ್ ಮಾಡದಿರೋ ಹಾಗೆ ಎರಡೂ ಹೊಸಲಲ್ಲೂ 6 24 ಬರುವಂತಹ ಎಳೆ ಹಾಕಬೇಕು. ಅದು ತುಂಬ ಒಳ್ಳೆಯದಾಗುತ್ತೆ ಮನೆಗೆ. ಹಾಗಾಗಿ ನಾನು ಯಾವಾಗಲೂ ಪ್ರತಿ ಶುಕ್ರವಾರ 24 ಎಳೆ ಬರೋ ಥರನೇ ನಾನು ಎಳೆನ ಬಿಡೋದು.
ಹೀಗೆ ಬಂದರೆ ನಮ್ಮ ಪವರ್ಫುಲ್ ವೆಂಕಟೇಶ್ವರ ಸ್ವಾಮಿ, ಹಾಗೆ ಬಂದರೆ ನಮ್ಮನೆ ಲಕ್ಷ್ಮಿ. ಇನ್ನು ಕೆಳಗೆ ಬಂತು ಅಂದರೆ ಇಲ್ಲಿ ಕಾಮಧೇನು ನೋಡ್ಬೋದು, ಆಂಜನೇಯ, ಗಣೇಶ, ಲಕ್ಷ್ಮಿ, ಮತ್ತು ಇಲ್ಲಿ ಪುಟ್ಟ ಕೃಷ್ಣ, ಮತ್ತು ಇಲ್ಲಿ ಬಂದರೆ ಶಂಕು, ಚಕ್ರ ಮತ್ತು ನಾಮ. ಅಲ್ಲಿ ಸಾಯಿಬಾಬಾ ಇದ್ದಾರೆ, ಮತ್ತು ಇಲ್ಲಿ ಕಾಮಾಕ್ಷಿ ದೀಪ, ಅಲ್ಲೂ ಕೂಡ ಲಕ್ಷ್ಮಿ ಇದ್ದಾರೆ, ಅಲ್ಲೂ ಲಕ್ಷ್ಮಿ ಇದ್ದಾರೆ. ಲಾಟ್ ಆಫ್ ಲಕ್ಷ್ಮೀಸ್ ನಮ್ಮ ಮನೆಯಲ್ಲಿ. ಸೊ ಈ ಥರ ಇವತ್ತು ಶನಿವಾರ ಆಗಿರೋದ್ರಿಂದ ಪೂಜೆ ಮಾಡಿದ್ದೀನಿ. ಸೊ ಇವತ್ತು ನಾನು ನನ್ನ ಹತ್ರ ಇರುವಂತಹ ಮಿಕ್ಕಿದ ಸೀರೆ, ಸಿಲ್ಕ್ ಸ್ಯಾರೀಸ್ ಏನಿದೆ ಅದನ್ನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಮೊದಲನೇ ಬ್ಲೌಸ್ ವಿಡಿಯೋದಲ್ಲಿ ಹೇಳಿದಾಗೆ ಫಸ್ಟ್ ಮಾಡಿದಂತಹ ಸೀರೆಗೆ ತುಂಬ ಚೆನ್ನಾಗಿರೋ ರೆಸ್ಪಾನ್ಸ್ ಬಂದಿದೆ. ಆಲ್ಮೋಸ್ಟ್ 10K ಅಂದರೆ 10,000 ಜನ ನೋಡಿದ್ದೀರಾ. ಸೊ ಅದಕ್ಕಾಗಿ ಈ ವಿಡಿಯೋ ನಾನು ನೆಕ್ಸ್ಟ್ ನನ್ನ ಹತ್ರ ಏನಿದೆ ಆ ಸ್ಯಾರೀಸ್ ಮಾಡ್ತಾ ಇದ್ದೀನಿ. ಸೊ ಈ ಬೀರುನಲ್ಲಿ ನಾನು ಸ್ಯಾರಿನ ಫುಲ್ ಎತ್ತಿಟ್ಕೊಂಡಿದ್ದೀನಿ. ಈ ಬೀರು ಬಂದು ಆಲ್ಮೋಸ್ಟ್ ಒಂದು 40 ಇಯರ್ಸು. ನಮ್ಮತ್ತೆಗೆ ಅವರಮ್ಮ ಗಿಫ್ಟ್ ಮಾಡಿದಂತಹ ಬೀರು ಇದು. ಸೊ ಇಲ್ಲಿ ನೋಡಿದ್ರೆ ಇಲ್ಲಿ ಚಿರು ಎಲ್ಲ ಸ್ಟಿಕ್ಕರ್ಸ್ ಎಲ್ಲ ಅಂಟಿಸಿದ್ದಾರೆ, ಇಲ್ಲಿ ನೋಡ್ಬೋದು ನೀವು. ಸೊ ತುಂಬಾ ಹಳೆ ಬೀರು, ಬಟ್ ಜೋಪಾನಾಗಿ ಎತ್ತಿಟ್ಕೊಂಡಿದ್ದಾರೆ ಒಂದು ಮೆಮೊರಿಗಂತ. ಸೊ ಈ ಬೀರು ಒಳಗಡೆ ನನ್ನ ಸ್ಯಾರೀಸ್ ಇಟ್ಟಿದ್ದೀನಿ. ಸೊ ಬನ್ನಿ ನೋಡೋಣ ಹಾಗಾದ್ರೆ ಯಾವ ತರ ಸ್ಯಾರೀಸ್ ಇದೆ ಅಂತ.
ಸೊ ಇಲ್ಲಿದೆ ನನ್ನ ಮಿಕ್ಕಿದ ಸೀರೆಗಳು ಎಲ್ಲ ಸಿಲ್ಕ್ ಸ್ಯಾರೀಸು ಮತ್ತೆ ಕೆಲವೊಂದು ಪೋಚಂಪಲ್ಲಿ ಇರ್ಬೋದು. ಸೊ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಸ್ಯಾರಿಗಳನ್ನೆಲ್ಲ. ಏನಕ್ಕೆ ಕಾಟನ್ ಪಂಚೆ ಎತ್ತಿಟ್ಟಿದ್ದೀನಿ ಅಂದ್ರೆ, ಸುತ್ತಿಟ್ಟಿದ್ದೀನಿ ಅಂದ್ರೆ, ಇದರಲ್ಲಿ ಯಾವಾಗ್ಲೂ ರೇಷ್ಮೆ ಸೀರೆ ತುಂಬಾ ಹಾಳಾಗ್ದಿರೋ ತರ ಜೋಪಾನ ಮಾಡುತ್ತೆ ಅಂತ ನಮ್ಮಮ್ಮ ಹೇಳಿದ್ದಾರೆ, ನಮ್ಮತ್ತೆ ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಎಲ್ಲಾ ರೇಷ್ಮೆ ಸೀರೆಗಳನ್ನ ನಾನು ಕಾಟನ್ ಪಂಚೆನಲ್ಲೇ ಎತ್ತಿಡ್ತೀನಿ. ಸೊ ನಿಮ್ ಮುಂದೆ ಫಸ್ಟ್ ಸ್ಯಾರಿ ನಾನು ತೋರಿಸ್ತಾ ಇರೋದು, ಇದು ನನಗೆ ತುಂಬಾ ಇಷ್ಟ, ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಪಟ್ಟು ಈ ಸೀರೆ ತಗೊಂಡಿರೋದು. ಇದು ಬಂದು ಸಿಲ್ಕ್ ಸ್ಯಾರಿ ಮತ್ತೆ ಬೆಂಟೆಕ್ಸ್ ಬಾರ್ಡರ್ ನೋಡ್ಬೋದು. ಇದು ಒಂದು 1 ಇಯರ್ ಆಗಿದೆ ಅನ್ಸುತ್ತೆ ತಗೊಂಡು ಈ ಸೀರೆನ. ನಾನು ಇನ್ನ ಬ್ಲೌಸ್ ಹೊಲ್ಸ್ಕೊಂಡಿಲ್ಲ. ಈ ಸೀರೆ ಬ್ಲೂ ಮತ್ತೆ ಪಿಸ್ತಾ ಗ್ರೀನ್ ಡ್ಯೂಯಲ್ ಟೋನ್ ಇರೋದು ನೀವು ನೋಡ್ಬೋದು. ಒಂಥರ ವೆರಿ ರಿಚ್ ಲುಕ್ ಕೊಡುತ್ತೆ ಸ್ಯಾರಿ ನೋಡಿ. ನನಗೆ ಬ್ಲೂ ಯಾವುದೇ ಕಾಂಬಿನೇಷನ್ ಅಲ್ಲಿ ಬಂದರೂ ತಗೊಳಕ್ಕೆ ತುಂಬಾ ಇಷ್ಟ. ಸೊ ಇದು ಬಂದು ಪಲ್ಲು ಬರುತ್ತೆ, ಅಂದ್ರೆ ಸೆರಗಂತಾರಲ್ಲ ಅದು. ಇಲ್ಲಿ ಬಂದು ನೋಡಿದ್ರೆ ಕಂಪ್ಲೀಟ್ ಪ್ಲೇನ್ ಇದೆ, ಬಾರ್ಡರ್ ಇದೆ. ಸೊ ಯಾವ ತರ ಬೇಕಾದ್ರೂ ವರ್ಕ್ ಮಾಡಿಸ್ಕೋಬಹುದು. ಸೊ ಈ ಸೀರೆನ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ, ನಾನು ರೆಗ್ಯುಲರ್ ಆಗಿ ತಗೋತೀನಲ್ಲ, ಅವ್ರ ಹೆಸರು ರಜನಿ ಅಂತ, ಅವ್ರಿಗೆ ವಾಟ್ಸ್ಆ್ಯಪ್ ಮಾಡಿದೆ ನಂಗೆ ಇದೇ ತರ ಸ್ಯಾರಿ ಬೇಕು ಅಂತ. ಸೊ ಅವ್ರು ಇದನ್ನ ಸೀರೆ ತರಿಸ್ಕೊಟ್ರು. ಟ್ರಸ್ಟ್ ಮೀ, ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ ಪ್ರೈಸ್ಗೂ ಇವ್ರ ಹತ್ರ ತಗೊಂಡಿದ್ದ ಪ್ರೈಸ್ಗೂ 1-2 ತೌಸಂಡ್ ಆದ್ರೂ ಹೆಚ್ಚು ಕಡಿಮೆ ಇತ್ತು. ಈ ಸ್ಯಾರಿ ಬಂದು ನನಗೆ ಇಲ್ಲೇ ಬಿಲ್ಲಿದೆ, 11,390, ಅಂದ್ರೆ 11,400. ಸೊ ಇನ್ಸ್ಟಾಗ್ರಾಮಲ್ಲಿ ಇಮ್ಯಾಜಿನ್ 2,000 ಜಾಸ್ತಿ ಅಂದ್ರೆ. ಬಟ್ಟೆ ಕ್ವಾಲಿಟಿ ಎಲ್ಲ ಏನು ಮಾತಾಡೋ ಇಷ್ಟ ಇಲ್ಲ ಈ ಸ್ಯಾರಿಗೆ, ತುಂಬಾ ಚೆನ್ನಾಗಿದೆ. ಸೊ ನಾನು ಆದಷ್ಟು ಬೇಗ ಅವ್ರ ಶಾಪಿಗೆ ಹೋಗಿ ಒಂದು ವಿಡಿಯೋ ಮಾಡಬೇಕು ಅನ್ಕೊಂಡಿದೀನಿ. ಸ್ವಲ್ಪ ಕೆಲಸ ಅಂದ್ರೆ ನಂಗೆ ಆಫೀಸ್ ಕೆಲಸ ಇರೋದ್ರಿಂದ ನಾನು ಶನಿವಾರ ಇಲ್ಲ ಭಾನುವಾರ ವೀಕೆಂಡ್ಸ್ ಅಲ್ಲೇ ಮಾಡಬೇಕು. ಬಟ್ ಫಾರ್ ಶ್ಯೂರ್ ನಾನು ನಿಮಗೆ ಒಳ್ಳೆ ವೆರೈಟಿ ಸ್ಯಾರೀಸ್ ತೋರಿಸ್ತೀನಿ. ಸೀರೆ ಬಂದು ಇದು ಕೂಡ ಸೇಮ್ ಆಗ್ಲೇ ಏನ್ ತೋರಿಸ್ದೆ, ಬೆಂಟೆಕ್ಸ್ ಬಾರ್ಡರ್ ಸಿಲ್ಕ್ ಸ್ಯಾರಿ ಇರೋದೇನೆ. ಈ ಕಲರ್ ಇಷ್ಟ ಆಯ್ತು ಅಂತ ಅಂದ್ಬಿಟ್ಟು ನಾನು ಪರವಾಗಿಲ್ಲ, ರಿಪೀಟ್ ಆದ್ರೂ ಪರವಾಗಿಲ್ಲ, ಅಂದ್ರೆ ಸೇಮ್ ಡಿಸೈನ್ ಆದ್ರೂ ಪರವಾಗಿಲ್ಲ ಅಂತ ತಗೊಂಡಿದ್ದಂತಹ ಸ್ಯಾರಿ. ಆಗಿನ ಕಾಲದ ಏನೇನ್ ಸ್ಯಾರೀಸ್ ಇದೆಯೋ ಎಲ್ಲ ಇವಾಗ ರಿಪೀಟ್ ಮಾಡ್ತಾ ಇದ್ದಾರೆ. ನೀವು ಹಳೆ ಮೂವೀಸ್ ಎಲ್ಲ ನೋಡ್ತಾ ಇದ್ರೆ ಸೊ ಸೇಮ್ ನಾನು ಏನ್ ಇದೇ ಸ್ಯಾರಿ ಅಲ್ವಾ, ಇದೇ ಬಾರ್ಡರ್ ಅಲ್ವಾ ಅನ್ಕೊಳ್ಳೋದು. ಎಲ್ಲ ಓಲ್ಡ್ is gold ಅಂತಾರಲ್ಲ, ಅದೇ ರಿಪೀಟ್ ಮಾಡಿದ್ದಾರೆ. ಫುಲ್ ಬಾಡಿಗೆ ಬಂದು ಪಿಕಾಕೆ ಇರುತ್ತೆ, ಮೆಜೆಂತಾ ಪಿಂಕ್ ಇದೆ ಬಾರ್ಡರ್ ಇದು. ಬ್ಲೌಸ್ ಬಂದು ಮೆಜೆಂತಾ ಪಿಂಕ್ ಇದೆ, ಸೆರಗ್ ಬಂದು ಈ ತರ ಇದೆ. ಸೊ ನನ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊಂಡಿದೀನಿ.
ನೆಕ್ಸ್ಟ್ ಸ್ಯಾರಿ ಬಂದು ಇದು ನಾನು ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿದ್ದು. ಈ ಸೀರೆ ಕಂಚಿ ಸೀರೆ, ತುಂಬಾ ರಿಚ್ ಆಗಿದೆ ಸೀರೆ ಮಾತ್ರ. ದೊಡ್ಡ ಬಾರ್ಡರ್ ಇದೆ. ಇದಕ್ಕೂ ಅಷ್ಟೇ ಬ್ಲೂಗೆ ಒಂಥರ ಸ್ಕೈ ಬ್ಲೂ ಮಿಕ್ಸ್ ಆಗಿರೋ ಡ್ಯೂಯಲ್ ಟೋನ್. ಇದು ಅಷ್ಟೇನೆ ಎರಡು ಟೋನ್ ಇದೆ ಈ ಸೀರೆಗೆ. ನೀವು ನೋಡ್ತಾ ಇರ್ಬೋದು, ದೊಡ್ಡ ಬಾರ್ಡರ್ ಇದೆ. ಯಾವ ಒಡವೆನೂ ಹಾಕ್ಬೇಕಾಗಿರೋಷ್ಟಿಲ್ಲ. ಕೈ ತುಂಬಾ ಬಳೆ, ಒಂದು ಓಲೆ ಸರ ಹಾಕಿದ್ರಂತೂ ಏನಂತ ಹೇಳ್ತಾರೆ, ಒಂದು ಡಿಗ್ನಿಫೈಡ್ ಲುಕ್ ಅಂತ ಹೇಳ್ತಾರಲ್ಲ ಆ ಥರ. ಇದಕ್ಕೂ ಅಷ್ಟೇ ಬ್ಲೌಸ್ ಬಂದು ಪ್ಲೇನ್ ಇದೆ. ಸೊ ಪ್ಲೇನ್ ಇದ್ರೆ ಏನ್ ಬೇಕಾದ್ರೂ ಹೊಲ್ಸ್ಕೊಬೋದು ಅಲ್ವಾ? ಸೊ ಅದೊಂಥರ ಅಡ್ವಾಂಟೇಜ್ ನಮ್ಗೆ, ಆಗ್ಲೇ ಹೇಳ್ದಂಗೆ. ಇಲ್ಲಿ ಬಂದು ಇದು ಸೆರ್ಗು. ಈ ಸೀರೆ ಬಂದು 14,000 ಚೇಂಜ್ ಅನ್ಸುತ್ತೆ, ನಂಗೆ ಅಷ್ಟು ನೆನಪಿಲ್ಲ, ಬಟ್ 14,000 ಚೇಂಜೇನೆ. ನೆಕ್ಸ್ಟ್ ಸೀರೆ ಬಂದು ಇದು ಕಾಟನ್ ರೇಷ್ಮೆ ಸೀರೆ. ನಾನು ನಿಮ್ಗಳಿಗೆ ಆಲ್ರೆಡಿ ಬ್ಲೌಸ್ ತೋರಿಸಿದ್ದೀನಿ, ಇದು ಯಾವ್ದಾದಕ್ಕೆ ಬರುತ್ತೆ ಅಂತ. ಯಾರಾದ್ರೂ ಮಿಸ್ ಮಾಡಿದ್ರೆ ಸೊ ಫಸ್ಟ್ ನೀವು ನನ್ನ ಸ್ಯಾರಿ ವ್ಲಾಗ್ ನೋಡಿ, ಆಮೇಲೆ ಬ್ಲೌಸ್ ವ್ಲಾಗ್ ನೋಡಿ, ಸೊ ನಿಮ್ಗೆ ಗೊತ್ತಾಗುತ್ತೆ. ಇದು ಅಷ್ಟೇನೆ, ಇದು ಸುಮಾರು ಒಂದು 6 ವರ್ಷದ ಹಿಂದಿನ ಸೀರೆ. ಏನೂ ಆಗಿಲ್ಲ ಬಟ್ಟೆ. ಕೆಲವುದೆಲ್ಲ ಈಗ ಬರೋ ಕ್ವಾಲಿಟಿ ರೇಷ್ಮೆ ಸೀರೆ ನಾನು ನೋಡಿದ್ದೀನಿ, ತುಂಬಾ ಮುದುರು ಬಿಡುತ್ತೆ. ಸೊ ಇದು ಏನೂ ಆಗಿಲ್ಲ. ನಾನು ಐರನ್ ಕೂಡ ಮಾಡಿಸಿ ಎಷ್ಟು ಒಂದ್ 2 ಸಲ ಉಟ್ಟಿರ್ತೀನಿ ಅನ್ಸುತ್ತೆ. ರಾಣಿ ಪಿಂಕ್ಗೆ ಗೋಲ್ಡ್ ಬಾರ್ಡರ್ ಬಂದಿದೆ ನೋಡಿ. ಸೆರಗ್ ಬಂದು ಈ ಕಲರ್, ಇದಕ್ಕೇನು ಕುಚ್ಚು ಹಾಕ್ಸಿಲ್ಲ ನಾನು. ನೆಕ್ಸ್ಟ್ ಸೀರೆ ಬಂದು ಇದು ಕೂಡ ರೇಷ್ಮೆ ಸೀರೆ. ಸೊ ಇದು ಒಂಥರ ಒಳ್ಳೆ ಕಾಂಬಿನೇಷನ್. ಇದು ಮೆಜಂತಾ ಕಲರ್ಗೆ ಬ್ಲೂ ಮತ್ತೆ ಪಿಂಕ್ ಚೆಕ್ಸ್ ಬಾರ್ಡರ್ ಇದೆ. ಸೀರೆ ನಿಜವಾಗ್ಲೂ ಒಂದು ಚೂರು ಭಾರ ಇಲ್ಲ ಗೊತ್ತಾ, ಆರಾಮಾಗಿ ಉಟ್ಕೋಬಹುದು ಸೀರೆನ. ನೋಡಿ, ಫುಲ್ ಸೀರೆ ಕೂಡ ಹಿಂಗೆ ಇರೋದು. ಸೊ ನನಗೆ ಯಾವಾಗಲೂ ಲೈಟ್ ವೇಟ್ ಸ್ಯಾರಿಗಳೇ ಇಷ್ಟ. ಅದು ರೇಷ್ಮೆ ಸೀರೆ ಆಗಿರ್ಬೋದು, ಇಲ್ಲ ವರ್ಕ್ ಸೀರೆ, ಯಾವುದೇ ಸೀರೆ ಆದ್ರೂ ಭಾರ ಇರಬಾರ್ದು ಅಷ್ಟೇನೆ. ನನಗೆ ಕ್ಯಾರಿ ಮಾಡೋದೇ ಸ್ವಲ್ಪ ತುಂಬಾ ಕಷ್ಟ. ಇದು ಬಂದು ಸೆರಗು, ಒಳ್ಳೆ ಕಾಂಬಿನೇಷನ್. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಗ್ರೀನ್ ಕಲರು. ಇದು ಸೆಲ್ಫ್ ಅಂತ ಹೇಳ್ತಾರಲ್ಲ, ಅಂದ್ರೆ ಸಿಂಗಲ್ ಕಲರ್ ಸ್ಯಾರಿ ಇದು. ಇದು ನನ್ನ ಕಸಿನ್ ಮದ್ವೆಗೆ ಅಂತ ತಗೊಂಡಿದ್ದು ನಾನು. ಆಲ್ಮೋಸ್ಟ್ 4 ಇಯರ್ಸ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಇದಕ್ಕೆ ನೀವು ಯಾವ ತರ ಕಾಂಟ್ರಾಸ್ಟ್ ಬ್ಲೌಸ್ ಎಲ್ಲ ಹಾಕ್ಬೋದು ನೋಡಿ. ಇಲ್ಲೆಲ್ಲ ಮಧ್ಯ ಗೋಲ್ಡ್ ಬುಟ್ಟಗಳಿದೆ, ಕೆಳಗಡೆ ಬಂದು ಇಲ್ಲಿ ಈ ತರ ಬಾಕ್ಸ್ ಟೈಪ್ ಇದೆ, ಸಿಂಗಲ್ ಕಲರ್ ಅಲ್ಲಿ ಅದು ಈ ತರ ಒಂದು ಡಿಸೈನ್ ಅಲ್ಲಿ ರೇರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಸೊ ಈ ಸೀರೆ ಬಂದು ಆಲ್ಮೋಸ್ಟ್ ಒಂದ್ 8 ವರ್ಷ ಆಗಿದೆ. ನಾನು ಜನರಲಿ ಕೆಲವು ಕಲರ್ಸ್ ಇದೆ ಈ ತರ ಉಡಲ್ಲ. ಈ ಕಲರ್ಸ್ ಅಂದ್ರೆ ಒಂದು ರೆಡ್ ಇರ್ಬೋದು, ಇನ್ನೊಂದು ಬ್ಲ್ಯಾಕ್. ಸೊ ನನ್ನ ರಾಶಿಗೆ ರೆಡ್ ಮತ್ತೆ ಬ್ಲ್ಯಾಕ್ ಆಗ್ ಬರಲ್ಲ ಅನ್ನೋ ಕಾರಣಕ್ಕೆ ನಾನು ಬ್ಲ್ಯಾಕ್ ಮತ್ತೆ ರೆಡ್ ಉಡಲ್ಲ. ಬಟ್ ಈ ಒಂದು ಸೀರೆ ಮಾತ್ರ ಆಕ್ಚುಲಿ ಇದು ಅಮ್ಮ ತಗೊಂಡು ನನಗೆ ಕೊಟ್ರೋ ಇಲ್ಲ ನನಗೆ ಅಂತ ತಗೊಂಡಿದ್ದು ನನಗೆ ನೆನಪಿಲ್ಲ. ಇದು ಕೂಡ ನನ್ನ ಕಸಿನ್ ಮದ್ವೆಗೆ ಅಂತ ತಗೊಂಡಿದ್ದು ನಾನು. ಈ ಸೀರೆ ಒಟ್ಟು 4 ಕಲರ್ ಇದೆ, ತೋರಿಸ್ತೀನಿ. ಇದು ಬಂದು ನೋಡಿ, ಇದು ರಾಮ ಗ್ರೀನ್ ಬರುತ್ತೆ ಸ್ಯಾರಿ, ಸರಿನಾ? ಒಂದು ಕಲರು. ಅದಾದ್ಮೇಲೆ ಇಲ್ಲಿ ನೋಡ್ಬೋದು, ಇದು ರೆಡ್, ಇದು ಬಂದು ಪಲ್ಲು ಬರುತ್ತೆ, ಅಂದ್ರೆ ಸೆರಗ್ ಬರುತ್ತೆ. ಇದು ಬ್ಲ್ಯಾಕ್, ನಾನು ಫೋಟೋ ಅಟ್ಯಾಚ್ ಮಾಡ್ತೀನಿ ನೋಡಿ. ಇದು ಬಂದು ಬ್ಲ್ಯಾಕ್, ಮತ್ತೆ ಇಲ್ಲಿ ಬಂತು ಅಂದ್ರೆ ಪಿಂಕ್. ಎಷ್ಟು ಕಲರ್ಸ್ ಇದೆ, ಬಟ್ ಉಟ್ಕೊಂಡಾಗ ಎಲ್ಲಾ ಕಲರ್ಸು ಮೈ ಮೇಲೆ ಕಾಣಿಸುತ್ತೆ. ಅಲ್ಟಿಮೇಟ್ ಸ್ಯಾರಿ ಇದು ನೋಡಿ. ಓಕೆ, ಸೊ ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ನನಗೆ ತುಂಬಾ ಇಷ್ಟ ಸ್ಯಾರಿ. ಅದೇನೋ ಈ ನಡುವೆ ಸ್ವಲ್ಪ ಮೈಸೂರು ಸಿಲ್ಕ್ ಜಾಸ್ತಿ ಇಷ್ಟ. ಓಕೆ, ಇದು ಬಂದು ಏನಿದೆ ನೋಡಿ ಕಾಂಬಿನೇಷನ್ ಸಖತ್ತಾಗಿದೆ ಅಲ್ಲ. ಪ್ಯಾರೆಟ್ ಗ್ರೀನ್ಗೆ ರಾಣಿ ಪಿಂಕು, ಇಲ್ಲಿ ಬಾರ್ಡರ್ಗೆ ಬ್ಲೂ ಇದೆ. ಸೀರೆ ಹಂಗೆ ನಾಚುತ್ತೆ ಅಂತಾರಲ್ಲ ಆ ಥರ ಇದೆ. ಇದು ನಾನು ಅಷ್ಟೇನೆ ಆಲ್ಮೋಸ್ಟ್ 4 ವರ್ಷ ಆಗಿದೆ, 4-5 ವರ್ಷ ಆಗಿದೆ ಅನ್ಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ ಸ್ಯಾರಿ ಇದು. ಈಗ ನಾನು ನೋಡಿದೀನಿ ಕೆಲವೊಂದು ಸೀರೆಗಳು ಇದು 120 ಗ್ರಾಮ್ಸ್ ಇದೆ, 120 ಅಂತ ಹೇಳ್ತಾರೆ. ಬಟ್ ಬಟ್ಟೆ ನೋಡಿದಾಗ ತುಂಬಾ ಒಂಥರ ಸಾಫ್ಟ್ ಇರಲ್ಲ, ಈ ಹಿಂಗ್ ಮುಟ್ಟಿದ್ರೆ ಮೆತ್ತಗಿರಲ್ಲ. ಸುಮ್ಮನೆ 120 ಇಲ್ಲ 100 ಗ್ರಾಮ್ ಅಂತೆಲ್ಲ ಹೇಳ್ತಾರೆ. ಮೇಕ್ ಶೂರ್ ನೀವು ಚೆಕ್ ಮಾಡ್ಕೊಳ್ಳಿ. ಸ್ಪೆಷಲಿ ಮೈಸೂರು ಸಿಲ್ಕ್ ಸೀರೆ ತಗೋಬೇಕಾದ್ರೆ ಇವಾಗ 7,000 8,000ಕ್ಕೆಲ್ಲ ಇಲ್ಲ 6,000ಕ್ಕೆಲ್ಲ ಸೀರೆ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ನೀವು ಎಷ್ಟು ಗ್ರಾಮ್ ಅಂತ ಕೇಳ್ಬಿಟ್ಟು ತಗೊಳ್ಳೋದು ಒಳ್ಳೇದು. ನಾನು ಹೆಂಗಂಗ ಮರ್ಚ್ತಾ ಇದ್ದೀನಿ, ಸೊ ನಾನು ಆಮೇಲೆ ನೀಟಾಗಿ ಮರ್ಚ್ಕೋತೀನಿ. ಇದು ಕೂಡ ಒಂದು ಸಿಲ್ಕ್ ಸ್ಯಾರಿ, ಒಂದು ರೇರ್ ಕಾಂಬಿನೇಷನ್ ಇದು ನೋಡಿ. ಆನಿಯನ್ ಕಲರ್ಗೆ ತುಂಬಾ ಸಿಂಪಲ್ ಮತ್ತೆ ವೆರಿ ಎಲಿಗೆಂಟ್. ನಾನು ಮದುವೆ ಟೈಮಲ್ಲಿ ಉಟ್ಕೊಂಡಿದ್ದು ಸ್ವಲ್ಪ ಗಲೀಜಾಗ್ಬಿಟ್ಟಿದೆ, ಅಲ್ಲಲ್ಲಿ ಅಲ್ಲಲ್ಲಿ ಡ್ರೈ ಕ್ಲೀನ್ ಕೊಡಬೇಕು. ಪಲ್ಲು ಬಂದು ಈ ತರ ಚಿಕ್ಕ ಚಿಕ್ಕ ಟೆಂಪಲ್ ಡಿಸೈನ್ ಅಂತ ಹೇಳ್ತಾರಲ್ಲ ಆ ತರ. ಅಗೇನ್ ಇದಕ್ಕೆ ನಾನು ಕುಚ್ಚು ಹಾಕ್ಸಿಲ್ಲ.
ನೆಕ್ಸ್ಟ್ ಸೀರೆ ಬಂದು ಇದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ. ಇದು ತುಂಬಾ ಈಸಿಯಾಗಿ ಉಡ್ಬೋದು, ಯಾಕಂದ್ರೆ ಭಾರನೇ ಇಲ್ಲ. ಈ ಸೀರೆ ಬಗ್ಗೆ ಇನ್ನೊಂದು ಹೇಳಬೇಕು ನಾನು. ಈ ಸೀರೆನಲ್ಲಿ ಏನ್ ಬ್ಲೌಸ್ ಪೀಸ್ ಬರುತ್ತೆ, ಸೊ ದಯವಿಟ್ಟು ಸ್ವಲ್ಪ ನೋಡ್ಕೊಳ್ಳಿ. ಏನಕ್ಕೆ ಅಂದ್ರೆ ನಾನು ತಗೊಂಡಾಗ ಬ್ಲೌಸ್ ಪೀಸ್ ಕಡಿಮೆ ಇತ್ತು, ಮತ್ತೆ ಬಟ್ಟೆ ಕೂಡ ತುಂಬಾ ತೆಳು ಇತ್ತು. ಚೆನ್ನಾಗಿದೆ, ಬಟ್ ನಾವೇನಾದ್ರೂ ಸ್ವಲ್ಪ ಪಿನ್ ಹಾಕಿ ಇಲ್ಲೆಲ್ಲ ಸೀರೆ ಪಿನ್ ಮಾಡ್ಬೇಕಾದ್ರೆ ಹುಷಾರಾಗಿ ತೆಗಿಬೇಕು. ಸೀರೆ ತುಂಬಾ ತೆಳು ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಬಟ್ ಒಳ್ಳೆ ಸೀರೆ ಮಾತ್ರ. ಇದು ಬಂದು 4600 ಎಷ್ಟೋ ಇರಬೇಕು ಅನ್ಸುತ್ತೆ, ಅರೌಂಡ್ 4500 ಇರ್ಬೋದು. ನೋಡಿ, ಸೀರೆ ಪೂರ್ತಿ ಹೀಗೆ ಇರೋದು ಬಾಡಿಗೆ, ಚೆನ್ನಾಗಿದೆ ಅಲ್ಲ? ಪೋಚಂಪಲ್ಲಿ ಅಂದ್ರೆ ಇಕ್ಕತ್ ಕಾಟನ್. ಈ ಸೀರೆನೂ ಅಷ್ಟೇ ಎಕ್ಸಾಕ್ಟ್ಲಿ 4 ಇಯರ್ಸ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ colour, rare combination. Pink, green, black ಮತ್ತೆ ಪಿಂಕ್ ಯೂಶಲಿ ಬರ್ತಾನೆ ಇರುತ್ತೆ. ಬಟ್ ನಾನು ಇದುವರೆಗೂ ರೇರ್ ಆಗಿ ನೋಡಿರೋದು ಈ ತರ ಕಲರ್ ಸೀರೆ ಯಾರಾದ್ರೂ ತಗೊಂಡು ಉಟ್ಕೊಂಡಿರೋದು. ಇದು ಅಷ್ಟೇ ನೋಡಿ, ಭಾರನೇ ಇಲ್ಲ, ಎಷ್ಟು ಚೆನ್ನಾಗಿದೆ ಸೀರೆ. ಹೆಂಗಸ್ರಿಗೆ ಗೊತ್ತು ಆ ಫೀಲ್ ಏನಿರುತ್ತೆ ಅಂತ. ನನಗೆ ಮದುವೆ ಆದ್ಮೇಲಂತೂ ಸ್ವಲ್ಪ ಸೀರೆ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್. ಪಲ್ಲು ಬಂದು ಈ ತರ ಹಿಂಗೆ ಈ ತರ. ಈ ಸೀರೆ ನಾನು ತಗೊಂಡಾಗ I think 3800 ಅನ್ಸುತ್ತೆ ಸೀರೆ. ಮತ್ತೆ ಇದು ಅಷ್ಟೇ ಕಾಟನ್ ಸಿಲ್ಕ್ ಸ್ಯಾರಿನೇ. ಇದು ಈ ಸೀರೆ ಬಂದು ಆಲ್ಮೋಸ್ಟ್ ಇದು 8 ವರ್ಷ ಆಗಿದೆ. ಸಿಕ್ಕಾಪಟ್ಟೆ ರಿಚ್ ಲುಕ್ ಕೊಡುತ್ತೆ ಸೀರೆ. ನನ್ನ ಫೋಟೋ ಸಿಕ್ಕರೆ ಖಂಡಿತ ಎಲ್ಲಾ ಸೀರೆದು ನಾನು ಅಟ್ಯಾಚ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಗೋಲ್ಡ್ ಬಾರ್ಡ್ರು. ಬ್ಲೂ ಯಾರಿಗೆ ಚೆನ್ನಾಗಿ ಕಾಣಿಸಲ್ಲ ಹೇಳಿ, ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ. ಒಂಥರ ಕಾಪರ್ ಅನ್ಸುತ್ತೆ ಇದು, ಕಾಪರ್ ಬಾರ್ಡರ್ ಇರೋದು. ಒಳ್ಳೆ ಸೀರೆ ಮಾತ್ರ. ಇದು ನಾನು ಇಲ್ಲಾಂದ್ರೂ ಒಂದು 5-6 ಸಲ ಉಟ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಸೊ ಈ ಸೀರೆ ನಾನು ದುಡ್ಡು ನೆನಪಿಲ್ಲ, ಯಾಕಂದ್ರೆ ಇದು 8 ವರ್ಷದ ಹಿಂದೆ ಅಲ್ಲ, ಸೊ ನನಗೆ ಐಡಿಯಾ ಕೂಡ ಇಲ್ಲ. ಸೊ ನೆಕ್ಸ್ಟ್ ಬಂದು ಇದು ಸಿಲ್ಕ್ ಪೋಚಂಪಲ್ಲಿ. ಈ ಸೀರೆ ಬಂದು ಇದು ಅಷ್ಟೇ ಒಂದು 4 ವರ್ಷ ಆಗಿದೆ ತಗೊಂಡು, ಇನ್ನ ಬ್ಲೌಸ್ ಹೊಲ್ಸ್ಕೊಂಡಿಲ್ಲ ನಾನು. ಎಷ್ಟು ಚೆನ್ನಾಗಿದೆ ಅಂತೀರಾ ಗೊತ್ತಾ ಸೀರೆ, ಬೆಣ್ಣೆ ಬೆಣ್ಣೆ ತರ ಇದೆ ಸೀರೆ ಇದು. ಇದು ನಾನು 4 ಇಯರ್ಸ್ ಬ್ಯಾಕ್ ತಗೊಂಡಾಗ ಒಂದು 10,800 ಇಲ್ಲ 11,000 ಒಳಗೆ ಅನ್ಸುತ್ತೆ, ಎಕ್ಸಾಕ್ಟ್ ಪ್ರೈಸ್ ಗೊತ್ತಿಲ್ಲ ನನಗೆ. ಇದು ಹಾಫ್ ವೈಟ್ ಇದೆ, ಅಂದ್ರೆ ಫುಲ್ ವೈಟ್ ಇಲ್ಲ, ಹಾಫ್ ವೈಟ್. ಕೆಳಗಡೆ ಬಾರ್ಡರ್ ನೋಡಿದ್ರಂತೂ ನೀವು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಹಿಂಗ್ ಬರುತ್ತೆ.
ನಾನು ತಗೋತೀನಲ್ಲ ಅವ್ರ ಶಾಪಲ್ಲಿ ಒಳ್ಳೆ ಕಲರ್ ಕಲರ್ ಸ್ಯಾರಿ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ. ನಾನು ಅವ್ರ ಅಡ್ರೆಸ್ ಆಲ್ರೆಡಿ ನನ್ನ ಫೋನ್ ನಂಬರ್ ಎಲ್ಲ ಮೆನ್ಷನ್ ಮಾಡಿದ್ದೀನಿ ನನ್ನ ಬ್ಲೌಸ್ ಮತ್ತು ಸ್ಯಾರಿ ವ್ಲಾಗಲ್ಲಿ, ಅಂದರೆ ಕಮೆಂಟ್ ಸೆಕ್ಷನ್ಸಲ್ಲಿ ಯಾರ್ಯಾರು ಕೇಳಿದ್ದಾರೆ ಅವ್ರಿಗೆಲ್ಲರಿಗೂ. ಸೊ ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ. ಇದು ಯಾವುದೇ ಥರ ಪ್ರಮೋಷನಲ್ ವಿಡಿಯೋಸ್ ಏನೂ ಅಲ್ಲ. ನನಗೆ ನಾನು ಎಲ್ಲಿ ತಗೋತೀನಿ ಸೀರೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಖಂಡಿತ ಇದೇನು ಪ್ರಮೋಷನಲ್ ಅಲ್ಲ, ನಿಮಗೆ ಬಿಟ್ಟಿದ್ದು. ಒಂದ್ಸಲ ಹೋಗಿ ನೋಡಿ. ಇದು ಬಾರ್ಡರ್ಗೋಸ್ಕರ ನಾನು ತುಂಬ ಇಷ್ಟಪಟ್ಟು ತಗೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಬಾರ್ಡರ್. ಅಂದರೆ ದೊಡ್ಡ ದೊಡ್ಡ ಆನೆ ಇದೆ, ಆನೆ ಸುತ್ತಲೂ ಅಲ್ಲೊಂದು ಇಲ್ಲೊಂದು ಇನ್ನೋ ಥರ ಒಂಥರ. ಇದೆಲ್ಲ ರೇರ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಈಗ ಬೇಕು ಅಂದ್ರೂ ಈ ಥರ ಸ್ಯಾರಿಗಳು ಸಿಕ್ಕಲ್ಲ ನಮಗೆ. ಎಲ್ಲ ನಮ್ಮ ಮಮ್ಮಿಗೆ thanks ಹೇಳಬೇಕು, ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ನಂಗೆ ಮದುವೆ ಟೈಮಲ್ಲಿ ತಗೊಂಡಿರುವಂಥ ಸ್ಯಾರಿಗಳು. ನೋಡಿ, ಇದು ಬಂದು ಸೆರಗು, ಇದಕ್ಕೂ ಕುಚ್ಚು ಹಾಕ್ಸಿಲ್ಲ ನಾನು. ಈ ಸೀರೆ ಬಂದು ಅರೌಂಡ್ ಒಂದು 9,000 ಒಳಗಿರುತ್ತೆ ಅನ್ಸುತ್ತೆ. ಯಾಕಂದ್ರೆ 5 ವರ್ಷ ಆಗಿದೆ ಅಲ್ಲ. ಇದೆಲ್ಲ ನಾನು ತಗೊಂಡಿರುವಂಥ ಸೀರೆಗಳು ನನಗೆ, ಅಂದ್ರೆ ಈ ರೀಸೆಂಟಾಗಿ ತಗೊಂಡಿರೋದು ನನಗೆ ನೆನಪಿರುತ್ತೆ. ಇದೆಲ್ಲ 5 ವರ್ಷದ ಕೆಳಗೆ ತಗೊಂಡಿರುವಂತಹ ಸೀರೆ, ನಂಗೆ ಅಷ್ಟು ಪ್ರೈಸಸ್ ನೆನಪಿಲ್ಲ. ಈ ಸೀರೆ ಬಂದು ಇದು ಕೂಡ ರೇಷ್ಮೆ ಸೀರೆನೆ, ನೋಡ್ಬೋದು. ಇದಕ್ಕೂ no, it's not a Bentex border. ಇದು ಒಂಥರ ಡಿಫ್ರೆಂಟ್ ಆಗಿದೆ, ಫುಲ್ ಸಣ್ಣ ಸಣ್ಣ ಚೆಕ್ಸ್ ಇದೆ. ತೋರಿಸ್ತೀನಿ ನೋಡಿ. ಇದು ಬಂದು ಸೆರಗು, ಒಳ್ಳೆ ಎಲೆ ಹಸಿರು ಗ್ರೀನ್ ಅಂತಾರಲ್ಲ ಅದು. ಇದು ಪರ್ಪಲ್. ನಿಮಗೆ ಇಲ್ಲಿ ಮಧ್ಯ ಮಧ್ಯ ಪಿಕಾಕ್ ಇದೆ, ಚೆಕ್ಸ್ ಇರೋದ್ರಿಂದ ಕಾಣಿಸ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ನೋಡಿ ಈ ತರ ಬರುತ್ತೆ. ಸೊ ಈ ಸೀರೆ ಬಂದು 7,700 ಅನ್ಸುತ್ತೆ, ಇಲ್ಲ 7,600 ಅಷ್ಟರಲ್ಲಿ ಆ ರೇಂಜಲ್ಲೇ ಇದೆ. ಚೆನ್ನಾಗಿದೆ ಸೀರೆ, ಉಟ್ಕೊಂಡಾಗ ಒಳ್ಳೆ ಕಾಂಬಿನೇಷನ್ ಅಂತ ತುಂಬಾ ಜನ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ ನನಗೆ. ನಾನು ಫೋಟೋ ಅಟ್ಯಾಚ್ ಮಾಡಿದಾಗ ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಲಾಸ್ಟ್ ಸೀರೆ, ಓಕೆ. ಸೊ ಇದು ಎಷ್ಟು ಚೆನ್ನಾಗಿದೆ ಅಂತಂದರೆ, ನಾನು ಒಂದ್ಸಲ ಉಟ್ಕೊಂಡಿದ್ದೀನಿ, ಬಟ್ ಫೋಟೋ ಇಲ್ಲ. ಇನ್ನೊಂದು ಯಾವ್ದಾರ ಫಂಕ್ಷನ್ಗೆ ಖಂಡಿತ ಉಟ್ಕೊಂಡಾಗ ನಾನು ಇನ್ಸ್ಟಾಗ್ರಾಮಲ್ಲೋ ಇಲ್ಲ ಯಾವಾಗಲೂ ಇನ್ನೊಂದ್ಸಲ ವ್ಲಾಗ್ ಮಾಡಿದಾಗ ಇದೇ ಸೀರೆ ಉಟ್ಕೊಂಡು ವ್ಲಾಗ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಎಂಥ ಒಳ್ಳೆ ಕಲರ್ ಅಲ್ಲ. ಈ ಸೀರೆ ಏನಕ್ಕೆ ನಾನು ಇಷ್ಟಪಟ್ಟು ತಗೊಂಡಿದ್ದು ಅಂದ್ರೆ, ಇಲ್ಲಿ ದೊಡ್ಡ ದೊಡ್ಡ ತಿಲಕಗಳಿದೆ, ನೀವು ನೋಡ್ತಾ ಇರ್ಬೋದು. ಈ ಕಲರ್ಗೆ ಪ್ಲಸ್ ತಿಲಕ ಬಾರ್ಡರ್ಗೆ ಏನು ಕೊಟ್ಟಿದ್ದಾರೆ, ಈ ಕಾಂಬಿನೇಷನ್ಗೆ ಡಿಸೈನ್ಗೋಸ್ಕರ ನಾನು ತಗೊಂಡಿದ್ದಂತಹ ಸ್ಯಾರಿ ಇದು. ಸೀಮಂತ ಟೈಮಲ್ಲಿ ಯಾವುದಕ್ಕೂ ಇರಲಿ ನೋಡೋಣ ಅಂದ್ಬಿಟ್ಟು ತಗೊಂಡಿದ್ದು. ಮಾವಿನಕಾಯಿ ಬಾರ್ಡರ್ ಇದೆ. ಇದು ಬಂದು ಪಲ್ಲು. ಸಖತ್ತಾಗಿದೆ ಅಲ್ಲ? ನಾನು ಎಲ್ಲ ಈಗ ಎಷ್ಟು ಸೀರೆ ತೋರಿಸ್ದೆ, ಇಷ್ಟು ಸೀರೆನೂ ಸಲೀಸಾಗಿ ಉಟ್ಕೋಬೋದು, ಭಾರನೇ ಇಲ್ಲ, ತುಂಬ ಚೆನ್ನಾಗಿದೆ. ಎಲ್ಲ ಒಳ್ಳೆ ಕಲರ್ಸ್ ನನ್ನ ಹತ್ರ ಇರೋದು, ಬಟ್ ಸ್ವಲ್ಪ ರಿಪಿಟೇಟಿವ್ ಕಲರ್ಸ್ ಅದು ಮಾತ್ರ ಗೊತ್ತು. ಸೊ ನೆಕ್ಸ್ಟ್ ಟೈಮ್ ನಾನು ಪಿಂಕು, ಬ್ಲೂ, ಗ್ರೀನ್ ಈ ಕಲರ್ಸ್ ಚೂಸ್ ಮಾಡ್ದಿರಾ ಬೇರೆ ಕಲರ್ ತಗೋಬೇಕು. ಸೊ ಈ ಸೀರೆ ಬ್ಲೌಸ್ ಕೂಡ ನಾನು ನನ್ನ ಬ್ಲೌಸ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ದಯವಿಟ್ಟು ಹೋಗಿ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹೋಪ್ ನಿಮ್ಗೆಲ್ರಿಗೂ ಈ Part 2 sarees vlog ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನಾನು ಇನ್ನೂ ಜಾಸ್ತಿ ಇನ್ಫಾರ್ಮೇಟಿವ್ ಆಗಿರುವಂತಹ ವಿಡಿಯೋ ಮಾಡೋಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ ಆರಾಮಾಗಿರಿ ಆ್ಯಂಡ್ thank you.